ನಮಸ್ಕಾರ ವೀಕ್ಷಕರೇ, ಚಿನ್ನದ ಬೆಲೆಯಂತೂ ಇವತ್ತು ಸಿಕ್ಕಾಪಟ್ಟೆ ಏರಿಕೆ ಆಗಿರುವಂಥದ್ದು ವೆರಿ ವೆರಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋ ಶುರು ಮಾಡಬೇಕಾದ್ರೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಇವತ್ತು ಹಾಗೆ ನಿನ್ನೆ ಎಷ್ಟಿತ್ತು ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪ್ರತಿನಿತ್ಯ ಮಧ್ಯಾಹ್ನ 1 ಗಂಟೆಗೆ ನನ್ನ ಚಾನೆಲ್ನಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನಿಮಗೆ ಸಂಪೂರ್ಣವಾಗಿರುವಂಥ ಅಪ್ಡೇಟ್ಸು ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ನ ಒತ್ತಿ, ನಿಮಗೆ ನೋಟಿಫಿಕೇಷನ್ಸು ಸಹ ಬರ್ತಾ ಇರುತ್ತೆ. ಯಾಕಂದರೆ ನಿಮಗೆ ತುಂಬಾ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಹಾಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ಈ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇವತ್ತು ಹಾಗೆ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ ಅಂತ ನೋಡೋಣ. 22 ಕ್ಯಾರೆಟ್ ಚಿನ್ನ ಇವತ್ತು 7,060 ರೂಪಾಯಿ ಇದೆ. ನಿನ್ನೆ 7,000 ರೂಪಾಯಿ ಆಗಿತ್ತು. 10 ಗ್ರಾಮಿನ ಚಿನ್ನ 70,600, ನಿನ್ನೆ 70,000. ಇವತ್ತು 22 ಕ್ಯಾರೆಟ್ ಚಿನ್ನದಲ್ಲಿ ಬರೋಬ್ಬರಿ 60 ರುಪೀಸ್ ಅಂದರೆ 60 ರೂಪಾಯಿ ಬೆಲೆ ಏರಿಕೆ ಆಗಿರುವಂಥ ಚಿನ್ನ 22 ಕ್ಯಾರೆಟ್ ಚಿನ್ನದಲ್ಲಿ. ಮುಂದಿಂದು 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ 7,702 ರೂಪಾಯಿ ಇದೆ. ನಿನ್ನೆ 7,636 ರೂಪಾಯಿ ಇತ್ತು. ಹಾಗೆ 10 ಗ್ರಾಮಿನ ಚಿನ್ನ 77,020 ರೂಪಾಯಿ ಇದೆ ಇವತ್ತು. ನಿನ್ನೆ 76,360 ರೂಪಾಯಿ. ಅಲ್ಲಿಗೆ 24 ಕ್ಯಾರೆಟ್ ಚಿನ್ನದ ರೇಟು ಬರೋಬ್ಬರಿ 1 ಗ್ರಾಮಿಗೆ 66 ರೂಪಾಯಿ ಬೆಲೆ ಏರಿಕೆಯಾಗಿರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಮುಂದಿಂದು ನೋಡೋಣ, 18 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ ಇವತ್ತಿನ ದರ 5,777, ನಿನ್ನೆ 5,727 ರೂಪಾಯಿ. 10 ಗ್ರಾಮಿನ ಚಿನ್ನ 57,770 ರೂಪಾಯಿ ಇದೆ. ಹಾಗೆ ನಿನ್ನೆ 57,270 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 50 ರೂಪಾಯಿ ಬೆಲೆ ಏರಿಕೆ ಆಗಿರುವಂಥದ್ದು. ಸೊ ಇವತ್ತು ಹೈಯೆಸ್ಟ್ ಬಂದು 24 ಕ್ಯಾರೆಟ್ ಚಿನ್ನದಲ್ಲಿ 66 ರೂಪಾಯಿ ಬೆಲೆ ಏರಿಕೆ ಆಗಿದೆ. ನಾನು ಹೇಳಿದ್ದೀನಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ, ಇನ್ನು ಮುಂದೆ ನಿಮಗೆ ಚಿನ್ನ ಬೆಳ್ಳಿ ದರ ಎರಡೂ ಸಹ ಏರಿಕೆ ಆಗುವಂಥ ಎಲ್ಲ ಚಾನ್ಸಸ್ಗಳು ಇದೆ. ಯಾಕಂದರೆ ದಸರಾ ದೀಪಾವಳಿ ಸಮಯ ಬಂತು ಅಂತ ಹೇಳಿದ್ರೆ ಚಿನ್ನದ ಬೆಲೆ ಹಾಗೂ ಬೆಳ್ಳಿಯ ದರ ಕೂಡ ಬಹಳಷ್ಟು ಏರಿಕೆ ಆಗೋದು ಖಂಡಿತ ಖಂಡಿತ ಖಂಡಿತ. ಹಾಗೆಯೇ ಇವತ್ತು ಸಿಲ್ವರಿನ ರೇಟ್ನ ನೋಡೋಣ. ಇವತ್ತು ಸಿಲ್ವರಿನ ದರ ನಿಮ್ಮೆಲ್ಲರಿಗೂ ಬೇಜಾರಾಗುತ್ತೆ. ಯಾಕೆ ಅಂದರೆ 1 ಗ್ರಾಮ್ಗೆ ಇವತ್ತು ಬರೋಬ್ಬರಿ 90 ರೂಪಾಯಿ ಆಗಿರುವಂಥದ್ದು, 90 ರುಪೀಸ್ ಬಾರ್ಡರ್ ಆಗಿರುವಂಥ ಇವತ್ತು ಬೆಳ್ಳಿಯ ದರ. ನಿನ್ನೆಗೂ ಇವತ್ತಿಗೂ 3 ರೂಪಾಯಿ ಬೆಲೆ ಏರಿಕೆ ಆಗಿದೆ. ಸೊ ನೀವು ಕೆಜಿಗೆ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ 90,000 ರೂಪಾಯಿಗೆ ಇವತ್ತು ಬೆಳ್ಳಿಯ ದರ ಕೂತಿದೆ. ಇವತ್ತು ಚಿನ್ನನೂ ಏರಿಕೆ ಆಯಿತು, ಬೆಳ್ಳಿನೂ ಏರಿಕೆ ಆಗಿದೆ. ನೋಡಿ, ಇವಾಗ 22 ಕ್ಯಾರೆಟು ಮತ್ತು 24 ಕ್ಯಾರೆಟು ಆಲ್ಮೋಸ್ಟ್ ಕಾಂಪಿಟೇಷನಲ್ಲಿದೆ. ಇವಾಗ 24 ಕ್ಯಾರೆಟು ಬಹುಶಃ ಕಡೆ 8,000 ದಾಟುತ್ತೆ. ಹಾಗೆಯೇ ಚಿನ್ನ ಬೆಳ್ಳಿ ಸಮೇತ ನಿಮಗೆ 100 ರೂಪಾಯಿ ಆಗುವಂಥ ಚಾನ್ಸಸ್ ಕೂಡ ಇರುವಂಥದ್ದು. ಇದು ದೀಪಾವಳಿ ಬರೋಷ್ಟೊತ್ತಿಗೆ ನಿಮಗೆ 100 ರೂಪಾಯಿ ಗ್ರಾಮ್ಗೆ ಆಗಿಬಿಡುತ್ತೆ. ಸೊ ಲಕ್ಷ ದಾಟುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸೊ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಚೇಂಜಸ್ಗಳು ಬರುತ್ತೆ ಅಂತ ಹೇಳಿ. ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಯಾಕಂದರೆ 1 ಗಂಟೆಗೆ ಪ್ರತಿನಿತ್ಯ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಚಾನಲಲ್ಲಿ ವಿಡಿಯೋ ಬರ್ತಾ ಇರುತ್ತೆ, ನಿಮಗೂ ಸಹ ಹೆಲ್ಪ್ ಆಗುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.